ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಶಾಸಕ ಚಂದ್ರು ಲಮಾಣಿ. ಶಿರಹಟ್ಟಿ ಪಟ್ಟಣದ ಶಾಸಕರ ಜನಸಂಪರ್ಕ ಕಾರ್ಯಾಲಯದಲ್ಲಿ ಎರಡು ವರ್ಷ ಕಾಂಗ್ರೆಸ್ ಆಡಳಿತ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕ ಚಂದ್ರು ಲಮಾಣಿ ಕಾಂಗ್ರೆಸ್ ಎರಡು ವರ್ಷ ಆಡಳಿತದ ಬಗ್ಗೆ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಪ್ರತಿಯೊಂದು ಯೋಜನೆಯಲ್ಲಿಯೂ ಕಮಿಷನ್ ದಂಧೆ ನಡೆಯುತ್ತಿದೆ. ಕರ್ನಾಟಕದಲ್ಲಿ ಲೂಟಿ ಮಾಡಿದ ಹಣವನ್ನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಮತ್ತು ಇತರ ರಾಜ್ಯಗಳ ಚುನಾವಣೆಗೆ ಅಕ್ರಮವಾಗಿ ಸಾಗಿಸಲಾಗುತ್ತಿದೆ. ಕಳೆದ ಎರಡು ವರ್ಷಗಳ ಕಾಂಗ್ರೆಸ್ ಆಡಳಿತ ರಾಜ್ಯವನ್ನ ಹಿಂದೆಂದೂ ಕಾಣದ ದುಸ್ಥಿತಿಗೆ ದೂಡಿದೆ. ಇದು ಆಡಳಿತ ನಡೆಸುವ ಸರ್ಕಾರವಲ್ಲ, ಬರೀ ಜನರಿಂದ ವಸೂಲಿ ಮಾಡುವ ಸರ್ಕಾರ. ಸರಿಯಾಗಿ ಗೃಹಲಕ್ಷ್ಮಿ ಹಣ ಬರುತ್ತಿಲ್ಲ, ಯುವ ನಿಧಿಯ ಹಣ ಬಂದದ್ದು ನಾನು ಕೇಳೇ ಇಲ್ಲ. ರಾಜ್ಯದಲ್ಲಿ ಸರಿಯಾಗಿ ಬಸ್ ಸಂಪರ್ಕ ಇಲ್ಲ, ಅಭಿವೃದ್ಧಿಗಂತೂ ಹಣವೇ ಇಲ್ಲ. ಕರ್ನಾಟಕ ರಾಜ್ಯವನ್ನ ಕಾಂಗ್ರೆಸ್ ಪಕ್ಷದವರು ಎಟಿಎಂ ಆಗಿ ಪರಿವರ್ತಿಸಿದ್ದಾರೆ ಎಂದು ಶಾಸಕ ಚಂದ್ರು ಲಮಾಣಿ ಕಾಂಗ್ರೆಸ್ ಪಕ್ಷದ ಆಡಳಿತದ ಬಗ್ಗೆ ಕಿಡಿಕಾರಿದರು. Basavaraj Navalgund, N K S T V four news, Shirahatti.
ಶೂನ್ಯ ಕೆಲಸಗಳು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂಥದ್ದು, ಎಷ್ಟೋ ಬಹಳಷ್ಟು ನ್ಯೂನ್ಯತೆಗಳ ತುಂಬಿರುವಂಥ ಒಂದು ದೊಡ್ಡ ಸಮಾವೇಶನ ಬಹುತೇಕ ಅವ್ರು ಮಾಡ್ತಿರ್ಬೇಕಂತ ನಾವು ಅಂದ್ಕೊಂಡಿದ್ವಿ, ಈ ರಾಜ್ಯದ ಜನತೆ ಅಂದ್ಕೊಂಡಿದೆ. ಇವತ್ತು ಅವ್ರು ಏನೋ ಈ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಸರ್ಕಾರ ಚುನಾವಣೆ ಬರುವಂಥ ಸಮಯದಲ್ಲಿ ಏನು ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ರು, ಆ ಆಶ್ವಾಸನೆಗಳು ಈಡೇರಿಸುವಲ್ಲಿ ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಅವರು ಇವತ್ತು ವಿಫಲರಾಗಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿದೆ, ಶಕ್ತಿ ಯೋಜನೆ ಅಂತ ಮಾಡಿದರು. ಇವತ್ತು ಶಕ್ತಿ ಯೋಜನೆ ಮಾಡೋಕ್ಕಿಂತ ಮಾಡಿದ ಮೇಲೆ ಸರ್ಕಾರ ಕೆಲವೊಂದಿಷ್ಟು ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಏನು ಕೈಗೊಳ್ಳಬೇಕಾಗಿತ್ತಂದರೆ, ಆ ಬಸ್ಸುಗಳ ಸಂಖ್ಯೆ ಆದರೂ ಹೆಚ್ಚು ಮಾಡಬೇಕಾಗಿತ್ತು. ಅದರ ಜೊತೆಲೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳ ಅಪಾಯಿಂಟ್ಮೆಂಟ್ ಜಾಸ್ತಿ ಆಗಬೇಕಾಗಿತ್ತು. ಆದರೆ ಆಗಿದ್ದೇನಪ್ಪ ಅಂದರೆ, ಬಸ್ಸುಗಳ ಸಂಖ್ಯೆ ಕಡಿತ ಆದವು. ಯಾರು ರಿಟೈರ್ಮೆಂಟ್ ಆದಂಥ ಹೋದ್ರಲ್ಲ ಸಿಬ್ಬಂದಿಗಳು ಹೊರಗೆ ಹೋದರು. ಆದರೆ ಇಲ್ಲಿವರೆಗೂ ಸಹಿತ ಯಾವುದೇ ಅಪಾಯಿಂಟ್ಮೆಂಟ್ ಆಗಲಿಲ್ಲ. ಅದರ ಜೊತೆಯಲ್ಲಿ ಎಷ್ಟೋ ಜನ ಶಾಲೆ ಮಕ್ಕಳಿಗೆ ಹೋಗಲಿಕ್ಕೆ ಬಸ್ಸುಗಳೇ ಸಿಗಲಿಲ್ಲ, ಎಕ್ಸಾಮ್ಗಳನ್ನು ಸಹಿತ ತಪ್ಪಿಸ್ಕೊಂಡಂಥದ್ದನ್ನು ನಾವು ನೋಡಿದ್ದೀವಿ.
ಆ ಶಕ್ತಿ ಯೋಜನೆಯನ್ನು ಸಂಪೂರ್ಣವಾಗಿ ಕೊಡಲಿಕ್ಕೆ ಜನರಿಗೆ ನಿಭಾಯಿಸಲಿಕ್ಕೆ ಆಗಲಿಲ್ಲ. ಗೃಹಲಕ್ಷ್ಮಿ ತನಕ ಕೇಳೋದೇ ಬೇಡ. ಗೃಹಲಕ್ಷ್ಮಿ ಎಲ್ಲ ತಾಯಂದ್ರಿಗೆ ಬರುತ್ತೆ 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 ಅಂತ ಪ್ರತಿ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೋಸ್ಕರ ಅವರು ಬ ಬ್ಯಾಂಕಿಗೆ ಹೋಗಿ ಅಡ್ಡಾಡಿ ಬರೀ ಪಾಸ್ಬುಕ್ ಚೆಕ್ ಮಾಡಿಸೋದಾಗೈತಿ ವಿನಃ ಅದರಲ್ಲಿ ಎರಡು ಸಾವಿರ ರೂಪಾಯಿ ಡಿ ಬರುವಂಥದ್ದು ಕಣ್ಮರೆ ಆದಂಗೆ ಕಾಣ್ತಾ ಇದೆ. ಈಗ ಮೂರರಿಂದ ನಾಲ್ಕು ತಿಂಗಳಾಯ್ತು, ಗೃಹಲಕ್ಷ್ಮಿ ದುಡ್ಡೇ ಬಂದಿಲ್ಲ. ಮೊನ್ನೆ ದಿನ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೇಳಿದ್ದನ್ನು ನೋಡಿರ್ಬೋದು. ನಾವು ಗೃಹಲಕ್ಷ್ಮಿ ಕೊಡ್ತೀವಿ ಕೊಡ್ತೀವಿ, ಆದರೆ ತಿಂಗಳ ತಿಂಗಳ ಕೊಡ್ತೀವಂತ ನಾವು ಹೇಳಿಲ್ಲ ಅಂತ ಹೇಳಿ ಅವರು ತಮ್ಮ ಪತ್ರಿಕಾ ಮಾಧ್ಯಮದವರು ಕೇಳಿದಾಗ ಉತ್ತರವನ್ನು ಕೊಟ್ಟಿರುವಂಥದ್ದು. ಅದರ ಕೆಳಗಡೆ ಮತ್ತೊಂದು ವಿಡಿಯೋ ಹಾಕ್ಯಾರ ಇಬ್ಬರದು, ಈ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ವಿಡಿಯೋ ಮತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ವಿಡಿಯೋ ಹಾಕ್ಯಾರ. ಚುನಾವಣೆಗಿಂತ ಮುಂಚೆ ಪ್ರತಿ ತಿಂಗಳ ತಾಯಂದ್ರಿಗೆ ನಿಮಗೆ ಎರಡು ಸಾವಿರ ರೂಪಾಯಿ ನಾವು ಕೊಡ್ತೀವಿ ಅನ್ನೋದು ಸಹಿತ ಅವ್ರು ಮಾತಾಡಿದ್ದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಹಾಗಾಗಿ ಅವರೇ ಎರಡೆರಡು ಮಾತು ಹೇಳೋದು, ಮೊದಲು ಕೊಡ್ತೀವಿ ಅನ್ನೋದು, ಈಗ ನಾವೆಲ್ಲಿ ಕೊಡ್ತೀವಿ ಅಂತ ಹೇಳಿವಿ, ತಿಂಗಳ ತಿಂಗಳ ಅನ್ನೋ ಮಾತುಗಳನ್ನು ಇವತ್ತು ಕೇಳಿ ಬರ್ತಾರೆ. ಎಷ್ಟೋ ಜನ ತಾಯಂದ್ರು ವಿಚಾರ ಮಾಡಕತ್ತಾರೆ, ಇನ್ನು ಯಾವಾಗ ಎಲೆಕ್ಷನ್ ಬರುತ್ತೇನೋ, ಎಲೆಕ್ಷನ್ ಬಂದರೆ ಎರಡು ಸಾವಿರ ರೂಪಾಯಿ ಬರುತ್ತೇನೋ ಅಂತೇಳಿ ಆಸೆ ಇಟ್ಕೊಂಡಾರ. ಈಗ ಮುಂದೆ ಬರುವಂಥ ಎಲೆಕ್ಷನ್ನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅದಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವಿಡಿಯೋಗಳು ಹರಿದಾಡಕತ್ತವು. ಅವ್ರು ಬ್ಯಾಂಕಿಗೆ ಹೋಗ್ತಾರ, ಎಲ್ಲೆಲ್ಲೋ ಕೇಳ್ತಾರ ಏನಂತೇಳಿ, ಯಾವಾಗ ಬರುತ್ತೀರಿ ನಮ್ಗೆ ಗೃಹ ಗೃಹಲಕ್ಷ್ಮಿ ಅಂತ ಕೇಳಿದಾಗ, ಇಲ್ಲ ಅಕ್ಟೋಬರ್ ನವೆಂಬರಲ್ಲಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತಾ, ಅಲ್ಲಿ ಮಠ ನೀವು ಕಾಯಬೇಕು ಅಂತ ಹೇಳಿ ಅಲ್ಲಿ ಟ್ರೋಲ್ಗಳು ನಡೀತಾ ಇದೆ. ಅಂಥ ಪರಿಸ್ಥಿತಿ ಸರ್ಕಾರದ ವಿರುದ್ಧ ನಡೀತಾ ಇರೋದು. ಇನ್ನು ಯುವ ನಿಧಿಯಲ್ಲಿ ನಂಕರು ನನಗೆ ಅದು ಯಾರಿಗೆ ಬರ್ತಾ ಇದೆ ಅಂತ ಇಲ್ಲಿವರೆಗೂ ಕ್ಲಿಯರ್ ಗೊತ್ತಿಲ್ಲ. ಯಾರಿಗೆ ಬಂದಿದೆ ನಮ್ಮ ತಾಲೂಕಲ್ಲಿ, ಯಾರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಯಾರ, ನಮಗೆ ಇಲ್ಲಿವರೆಗೂ ಯಾರ ಬಾಯಲ್ಲೂ ಸಹಿತ ಯಾರು ಡಿಗ್ರಿ ಮುಗಿಸ್ತವ್ರು, ಡಿಪ್ಲೊಮಾ ಮುಗಿಸ್ತವ್ರು ಕೊಟ್ಟಿದ್ದನ್ನು ನಾನು ನಂಕರು ಕೇಳಿಲ್ಲ. ಬಹುಶಃ ಪತ್ರಿಕಾ ಮಾಧ್ಯಮದವ್ರು ಏನು ಕೇಳ್ಯಾರೋ ನನಗೆ ಗೊತ್ತಿಲ್ಲ. ನಾನಂಕರು ಒಬ್ಬರ ಬಾಯಲ್ಲೂ ಕೇಳಿಲ್ಲ, ಸರ್ ನಮ್ಗೆ ದುಡ್ಡು ಬಂದಿದೆ ಅಂತಲೂ ಕೇಳಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಿರ್ವಹಿಸ್ತಾ ಇದೆ. ಇದು ಕರೆಂಟ್ ಬಿಲ್ಲಿಗೆ ಸಂಬಂಧಪಟ್ಟಾಗ ಏನು ಉಚಿತವನ್ನು ಕೊಡ್ತಾ ಇದ್ದಾರೆ, ಅದರ ಡಬಲ್ ಅಷ್ಟು ಬೇರೆದವರಿಗೆ ಹೊರೆ ಹಾಕಿದ್ದನ್ನು, ಕರೆಂಟ್ ಬಿಲ್ಲಿನ ಮತ್ತು ದರವನ್ನು ಹೆಚ್ಚಿಗೆ ಮಾಡಿದಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಉಳಿದಂಥ ವ್ಯವಸ್ಥೆಗಳು ಭ್ರಷ್ಟಾಚಾರದ ಬಗ್ಗೆ ನಕರು ಏನೂ ಮಾತಾಡುವಂಗಿಲ್ಲ. ಎಲ್ಲಿವರೆಗೆ ಭ್ರಷ್ಟಾಚಾರ ನಡೆದಿದೆ ಅಂದರೆ, ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ಆಫೀಸ್ಗಳಲ್ಲಿ ಏಜೆಂಟ್ರ ತಲ ಹುಟ್ಕೊಂಡಿದ್ದಾರೆ.
ಎಷ್ಟು ಲೆವೆಲ್ಗೆ ಅಂದ್ರೆ, ಈ ವಕ್ಫ್ ಬೋರ್ಡಿಂದ ಏನೋ ಆಗಿತ್ತಲ್ರಿ, ವಕ್ಫ್ ಬೋರ್ಡ್ನಾಗ ಏನಾಯ್ತು, ಬೇರೆ ಬೇರೆ ಆಸ್ತಿಗಳು, ದೇವಸ್ಥಾನದ ಆಸ್ತಿಗಳನ್ನ ವಕ್ಫ್ ಬೋರ್ಡಿಗೆ ಆಗ್ಬಿಟ್ಟಿದಾವು. ಅದಕ್ಕೆ ನಾವೇನಂತಿದ್ವಿ ಅಂದ್ರೆ, ನಮ್ಮ ಆಸ್ತಿಗಳನ್ನ ಚೆಕ್ ಮಾಡಿಸ್ಕೊಂಡಿರ್ರಿ ಕಾಲ ಕಾಲ ಅಂತ ಹೇಳ್ತಿದ್ವಿ. ಈಗ ನಮ್ಮ ತಾಲೂಕಿನಾಗ ಏನಾಗೈತಂದ್ರೆ, ಯಾರ್ಯಾರೋ ಆಸ್ತಿ ಯಾರ್ಯಾರೋ ಬರ್ಕೊಳ್ಳುವಂತ ನೀತಿಯಲ್ಲಿ ಬಂದು ಬಿಟ್ಟಿದೆ.
ಹಾಗೆ
ಯಾರ್ಯಾರ್ದು ಆಸ್ತಿ ತೆಗ್ಗಿನ ಭವನದಲ್ಲಿ ಸುಮಾರು ಇಪ್ಪತ್ತೆರಡು ಎಕರೆ ಅನ್ಸುತ್ತೆ ಅದು, ಇಪ್ಪತ್ತೆರಡು ಎಕರೆ,
ಇಪ್ಪತ್ತೆರಡು ಇಪ್ಪತ್ತೆರಡೂವರೆ ಎಕರೆ.
ಇಪ್ಪತ್ತೆರಡೂವರೆ ಎಕರೆ ಶಿವಮೊಗ್ಗದ ಕೂಡ್ಲಿ ಅಲ್ಲ, ಕೂಡ್ಲಿಗಿ ಕೂಡ್ಲಿಗಿ ಮಠದ ಸ್ವಾಮೀಜಿಗಳು ಅವ್ರಿಗೆ ಸಂಬಂಧಪಟ್ಟಂತ ಆಸ್ತಿಗಳು ಇರುವಂಥದ್ದನ್ನ ಮತ್ತೊಬ್ರು ಪ್ರಭಾವಿ ಒಬ್ರು ಅವ್ರ ಹೆಸರಿಗೆ ಬರ್ಕೋತಾರಪ್ಪ ಅಂದ್ರೆ ಸ್ವಲ್ಪ ವಿಚಾರ ಮಾಡುವಂಥ ಸಂಗತಿ.
ಹಾಂ, ಮಠ.
ಆ ಮಠದ ಆಸ್ತಿ ಅವತ್ತಿನ ದಿನ ಆ ಹಳೆ ಮಠದ ಪೀಠಾಧಿ ಪೀಠಾಧಿಕಾರಿಗಳು ಆ ಆಸ್ತಿಯನ್ನು ಮಾಡುವಂಥ ಸಮಯದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಕ್ಕಿಂತ ಮುಂಚಿತವಾಗಿ ಆ ಆಸ್ತಿ ಕಾಲಂ ನಂಬರ್ ಲೆವೆನಲ್ಲಿ ಬಹುಶಃ ಆಸ್ತಿ ಮಾಲೀಕರದ್ದು ಏನು ಕಬ್ಜಾ ಇದ್ದಾರದರ ಅವ್ರ ಹೆಸರಲ್ಲಿದೆ, ಅವೆಲ್ಲವೂ ಸಹಿತ ಇದ್ದು, ತದನಂತರ ಒಬ್ಬ ಪರಮ ಪೂಜ್ಯರು ತೀರ್ಕೊಂಡ ಮೇಲೆ ಇನ್ನೊಬ್ಬರು ಪರಮ ಪೂಜ್ಯರಿಗೆ ಸ್ಥಳಾಂತರ ಆಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಎರಡು ವರ್ಷ ಮೂರು ವರ್ಷದಲ್ಲಿ ಏಕಾಏಕಿ ಆ ಇರುವಂಥ ಆಸ್ತಿನ ಮತ್ತೊಬ್ಬ ಈಗಿರುವಂಥ ಪರಮ ಪೂಜ್ಯರಿಗೆ ಕೊಟ್ಟು, ಇಲ್ಲಿರುವಂಥ ತಹಶೀಲ್ದಾರರು ಏನ್ ಮಾಡಿದಾರಂದ್ರೆ, ಆ ಏನು ಕಾಲಮಲ್ಲಿ ಕಾಲಂ ನಂಬರ್ ಲೆವೆನ್ ಅಲ್ಲಿ ಇರುವಂಥ ವ್ಯಕ್ತಿಗಳನ್ನ ಏನೂ ಕೇಳ್ದ ಒನ್ ವೇ ಮಾಡಿ ಒಂದು ಆಸ್ತಿಯನ್ನ ಅವ್ರಿಗೆ ಕೊಟ್ಟಿರುವಂಥದ್ದು ಮತ್ತೊಬ್ಬರ ಹೆಸರಿಗಾಗಿರುವಂಥದ್ದು ದುರಂತ. ಮೊನ್ನೆ ಐದನೇ ತಾರೀಕು ಆಸ್ತಿ ರಿಜಿಸ್ಟ್ರೇಷನ್ ಆಗಿದೆ. ಹಾಗೆ ಅಂಕಲಿಯಲ್ಲಿನೂ ಒಂದು ನಡೆದಿತ್ತು, ಸುಮಾರು ಎಪ್ಪತ್ತೈದು ಎಂಬತ್ತು ಎಕರೆ ಹೊಲಕ್ಕೆ ಸಂಬಂಧಪಟ್ಟಂಗ. ಅದನ್ನು ಸಹಿತ ನಾನು ನನ್ನ ಗಮನಕ್ಕೆ ಬಂದಾಗ ಅದನ್ನು ನಿಲ್ಲಿಸಿದೆ. ಹಾಗಾಗಿ ಇಲ್ಲಿ ಕೇಳಿದವರು ನಮ್ಮ ಅನಿಲ್ ಬಡಿಗೇರವರು ಇಲ್ಲಿ ರೈತರನ್ನ ಅಹವಾಲನ್ನ ಸ್ವೀಕಾರ ಮಾಡದೆ ಒಂದೇ ಹೊಡೆತ ಒಂದೇ ಅದನ್ನ ಆಸ್ತಿಯನ್ನ ಮತ್ತೊಬ್ಬರಿಗೆ ಮಾಡಿಕೊಡುವಂತ ವಿಚಾರದಲ್ಲಿ ಕೈ ಹಾಕಿದ್ದಾರೆ.
ಸರ್, ತಹಶೀಲ್ದಾರ್ದು ಏನು ಸರ್ ಇನ್ನೂ ಇಲ್ಲ ನಮ್ಗೆ? ಹಾಂ ಸರ್.
ಇಪ್ಪತ್ತೆರಡು ಎಕರೆ.
ಇಪ್ಪತ್ತೆರಡು ಎಕರೆ ಆಸ್ತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಶಿರಹಟ್ಟಿ ತಾಲೂಕಿನ ತಹಶೀಲ್ದಾರರು
ಇಪ್ಪತ್ತೆರಡು ಎಕರೆ. ಈ ತೆಗ್ಗಿನ ಭವನದ ರೀ ಸರ್?
ಹಾಂ,
ತೆಗ್ಗಿನ ಭವನದ ಆಸ್ತಿಗೆ ಸಂಬಂಧಪಟ್ಟಂಗ ಮೋಸ್ಟ್ಲಿ ಅವ್ರಿಗೆ ದುಡ್ಡು ಕೊಟ್ಟಿರ್ಬೇಕು.
ತೆಗ್ಗಿನ ಭವನ. ಹ್ಞೂ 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 ಹ್ಞೂ
ಅದೇ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿದ್ರು. ಒನ್ ವೇ ಮಾಡಿ ಒಂದಿಷ್ಟು ಹಕ್ಕು ಬದಲಾವಣೆಗಳನ್ನ ಮಾಡಿಬಿಟ್ಟಿದ್ದಾರೆ.
ಇಷ್ಟು ಲೆವೆಲ್ಗೆ ಆಸ್ತಿಯನ್ನು ಕಬಳಿಸುವ ಲೆವೆಲ್ಗೆ ಇಡೀ ರಾಜ್ಯದಲ್ಲಿ ಮತ್ತೆ ನಮ್ಮ ತಾಲೂಕಿನಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಹಾಗಾಗಿ ಈ ಸರ್ಕಾರ ಎರಡು ವರ್ಷದ ಸಮಾವೇಶ ಮಾಡ್ತಾ ಇರೋದು ಏನಪ್ಪಾ ಅಂದ್ರೆ, ಯಾವ್ಯಾವ ಸಚಿವರಿಗೆ ಎಷ್ಟು ಕಲೆಕ್ಷನ್ ಆಗೈತಿ, ಯಾರ್ಯಾರಿಗೆ ಎಷ್ಟೆಷ್ಟು ಸೇರೈತಿ, ನಾವೆಲ್ಲರೂ ಕೂಡಿ ಅವರೇನು ಕೆ ಪಿ ಸಿ ಸಿ ರಾಷ್ಟ್ರೀಯ ಅಧ್ಯಕ್ಷರಿಗೆ, ನಮ್ಮ ಅವರ ಕೆ ಪಿ ಸಿ ಸಿಗೆ ಸಂಬಂಧಪಟ್ಟಂತ ಉಸ್ತುವಾರಿಗಳಿಗೆ ಎಷ್ಟೆಷ್ಟು ಕೊಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹಂಚಿಕೆ ಮಾಡಿಕೊಂಡು ಕೊಡೋ ಲೆಕ್ಕದಾಗ ಇವತ್ತೊಂದು ಸಮಾವೇಶ ಹೊಸಪೇಟೆಯಲ್ಲಿ ನಡೆದಿರುವಂಥದ್ದು. ಯಾರು ಎಷ್ಟೆಷ್ಟು ಭ್ರಷ್ಟಾಚಾರ ಮಾಡಿದೀವಿ ಅಂತೇಳಿ ಕಲೆಕ್ಷನಿಗೆ ನಿಂತಿರುವಂಥದ್ದು. ಅದನ್ನ ನಿಂತ್ಕೊಂಡು ಇವತ್ತು ಕಲೆಶ್ ಕಲೆಕ್ಷನಿಗೆ ಸಂಬಂಧಪಟ್ಟಂಗ ಬಹಿರಂಗವಾಗಿ ನಾವೆಲ್ಲರೂ ಇಷ್ಟಿಷ್ಟು ತಗೊಂಡಿವಿ, ಇದನ್ನೆಲ್ಲವನ್ನ ಇವತ್ತು ಸಮಾವೇಶದಲ್ಲಿ ಹೇಳೋರಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ತಾವೆಲ್ಲ ಓಡಾಡ್ತಾ ಇದ್ರಿ, ರಸ್ತೆ ರಸ್ತೆ ಗತಿ ಏನಾಗಿದೆ ಅಂತ ತಮಗೆ ಗೊತ್ತು. ಹಲವಾರು ಬಾರಿ ಅಧಿವೇಶನದಲ್ಲಿ ಪ್ರಶ್ನೆಯನ್ನ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ಪಟ್ಟಣ ಪಂಚಾಯತಿಗೆ ಒಂದು ರೂಪಾಯಿನೂ ಅನುದಾನ ಬಿಡುಗಡೆ ಮಾಡಲಿಲ್ಲ. ಇನ್ನು ಉಳಿದಂಥ ಕುಡಿಯೋ ನೀರಿಗೆ ನಮ್ಮ ಸಿರಿಟ್ಟಿಗೆ ಸಪರೇಟಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇವತ್ತಿಗೂ ಇಲ್ಲ. ಏನು ಎಲ್ ಎನ್ ಟಿಯಿಂದ ಗ್ರಾಮೀಣ ಪ್ರದೇಶಕ್ಕೆ ನಾವು ನೀರನ್ನು ಕೊಡ್ತೀವಿ, ಆ ನೀರನ್ನು ತಗೊಂಡು ಇವತ್ತು ಶಿರಹಟ್ಟಿ ಮುಂಡರಗಿ ಭಾಗಕ್ಕೆ ಕಂಪ್ಲೀಟ್ ಆಗಿ ನೀರನ್ನು ಕೊಡ್ತಾ ಇದ್ದೀವಿ. ಸಪ್ರೇಟಾಗಿ ಒಂದು ಲೈನು ಒಂದು ಪಟ್ಟಣ ಪಂಚಾಯತಿಗೆ ಮುಂಡರಗಿಯ ಒಂದು ಪುರಸಭೆಗೆ ನೀರು ಕೊಡಲಿಕ್ಕೆ ಆಗುವಲ್ದು. ಸರ್ಕಾರಕ್ಕೆ ಹಲವು ಬಾರಿ ಗಮನಕ್ಕೆ ತಂದರೂ ಅದಕ್ಕೆ ನಿರ್ಲಕ್ಷ್ಯ ವಹಿಸುವಂಥದ್ದು ಮತ್ತು ಈ ಒಂದು ತಮ್ಮ ಸರ್ಕಾರದಲ್ಲಿ ಅನುದಾನ ಇಲ್ಲದೆ ಇರುವುದು ಎದ್ದು ಕಾಣುವಂಥದ್ದು. ಇವತ್ತು ಗ್ಯಾರಂಟಿ ಬಗ್ಗೆ ನಮ್ಮ ಪ್ರಶ್ನೆನೇ ಇಲ್ಲ. ಏನು ಗ್ಯಾರಂಟಿ ಕೊಡ್ತೀರಿ?